ಇವತ್ತಿನ ದಿವಸ ಆಗ್ನೇಯ ಶಿಕ್ಷಕ ಕ್ಷೇತ್ರದ ಚುನಾವಣೆ ಬಗ್ಗೆ ಪೂರ್ವಭಾವಿ ಸಭೆಯನ್ನ ಶ್ರೀ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಮಂಡಲದ ಎರಡು ಅಧ್ಯಕ್ಷರು ಮತ್ತು ಎಲ್ಲ ಹಿರಿಯ ಪ್ರಮುಖರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಸಭೆ ಸೇರಿ ಇಷ್ಟೊತ್ತು ಕೂಡ ಚರ್ಚೆ ಆಗಿ ನಾಳೆ ಏನು ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು ಮತ್ತೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಸದಾನಂದ ಗೌಡರು ಹಾಗೂ NDA ಅಭ್ಯರ್ಥಿ ಆಗಿರೋದ್ರಿಂದ ಕುಮಾರಸ್ವಾಮಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಟೀಚರ್ಸು ಮತ್ತು ಕಾರ್ಯಕರ್ತರು ಎಲ್ಲ ಕೂಡ ನಾಳೆ 10:30ಗೆ ನಾವು ನಾರಾಯಣಿ ಕಲ್ಯಾಣ ಮಂಟಪದಲ್ಲಿ ಸಭೆ ಇದೆ. ಆ ಸಭೆಗೆ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಇಡೀ ಚುನಾವಣೆಯಲ್ಲಿ ಇವತ್ತು YAN ಪರವಾಗಿ ಚೆನ್ನಾಗಿದೆ, ಚುನಾವಣೆ ನಡೀತಾ ಇದೆ. ಇವತ್ತು ಇಡೀ ಏನು 6 ಜಿಲ್ಲೆಗಳ ಎಲ್ಲ 36 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೂಡ ಒಳ್ಳೆಯ ರೀತಿಯಲ್ಲಿ ಇವತ್ತು YAN ಪರವಾಗಿದೆ. ಇದು ಮೊದಲಿಂದ ಕೂಡ ಭಾಜಪದ ಸ್ಥಾನನೇ. ಯಾಕೆಂತಂದ್ರೆ ಆಗ್ನೇಯ ಶಿಕ್ಷಣ ಕ್ಷೇತ್ರ ಒಂದ್ಸತಿ ನಮ್ಮ YAN independent ಆಗಿ ಗೆದ್ದಿದ್ರು, ಅದಕ್ಕೆ ಮೊದಲು ಪುಟ್ಟಶೆಟ್ಟಿ ಅವರು ಒಂದ್ಸತಿ ಗೆದ್ದಿದ್ರು, ಅದಕ್ಕೆ ಮೊದಲು ಒಂದ್ಸತಿ ಆಗಿದ್ರು. ಅದನ್ನ ಬಿಟ್ಟರೆ ಮಿಕ್ಕ ಎಲ್ಲ ಕೂಡ ಏನು ಶಿವಯೋಗ ಸ್ವಾಮಿ ಅವರು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಗೆದ್ದಿದ್ರು. ಈ ರೀತಿಯಲ್ಲಿ ನಾವು ಮೊದಲಿಂದ ಕೂಡ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಆಗ್ಬೋದು, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಆಗ್ಬೋದು, ಈ ಕ್ಷೇತ್ರಗಳನ್ನ BJP ಉಳಿಸ್ಕೊಂಡು ಬಂದಿದೆ. ಇವತ್ತು BJP ಏನು 6 ಕ್ಷೇತ್ರಗಳಲ್ಲಿ ಚುನಾವಣೆ ನಡೀತಾ ಇದೆ, 6ಕ್ಕೆ 6 ಕೂಡ ಭಾರತೀಯ ಜನತಾ ಪಕ್ಷ ಗೆಲ್ತದೆ. ಇವತ್ತು YAN ಪರವಾಗಿ ಎಲ್ಲ ಟೀಚರ್ಸ್ ಕೂಡ ಕೆಲಸ ಮಾಡ್ತಾ ಇರ್ತಕ್ಕಂಥ ತಮ್ಮ ಗಮನಕ್ಕೆ ಕೂಡ ಬಂದಿರುತ್ತೆ. ಎಲ್ಲ ಮತದೇವರಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಎಲ್ಲ ಏನು ವೃತ್ತಿ ಶಿಕ್ಷಣದ ಎಲ್ಲ ಮತದಾರ ಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. YAN ಯಾವಾಗಲೂ ಕೂಡ ಎಲ್ರಿಗೂ ಸಿಗುವಂಥ ವ್ಯಕ್ತಿ, ನಮ್ಮ ಜಿಲ್ಲೆಯವರೇ ಆಗಿದ್ದಾರೆ. ಜೊತೆಗೆ ಎಲ್ಲ ಶಿಕ್ಷಕರಿಗೂ ಕೂಡ ಯಾವುದೇ ಸಮಸ್ಯೆ ಇದ್ದಾಗ ಅಸೆಂಬ್ಲಿಯಲ್ಲಾಗ್ಬೋ ಇದು ಅಪರ್ ಹೌಸಲ್ಲಿ ಅದರ ವಿಷಯವನ್ನು ಎತ್ತಿ ಪ್ರಸ್ತಾಪ ಮಾಡಿ ಅದನ್ನು ಸಾಲ್ವ್ ಮಾಡಿರ್ತಕ್ಕಂಥ ವ್ಯಕ್ತಿ. ಅದು ಇನ್ನೊಂದು ಹೇಳೋದು ಅಂತಂದ್ರೆ 6ನೇ ವೇತನ ಆಯೋಗ ಇರ್ಬೋದು ಅಥವಾ 5ನೇದು ಇರ್ಬೋದು, 4ನೇದು ಮಾಡಿದಾಗ ಕೂಡ ಯಡಿಯೂರಪ್ಪ ಮತ್ತು ಇದು ಏನು ಮೊದಲನೇದಾಗಿ ಫೈನಾನ್ಸ್ ಮಿನಿಸ್ಟರ್ ಇದ್ರು, ಆ ಟೈಮಲ್ಲಿ ಶಿಕ್ಷಕರಿಗೆ ಮತ್ತು ಎಲ್ಲ ಸರ್ಕಾರಿ ನೌಕರರಿಗೆ ವೇತನ ಆಯೋಗ ಮಾಡಿದ್ದಂಥದ್ದು. ಈ ರೀತಿಯಲ್ಲಿ ಭಾಜಪ ಸರ್ಕಾರ ಬಂದಾಗಲೇ ಸರ್ಕಾರಿ ನೌಕರರ ಪರವಾಗಿ ಒಂದಷ್ಟು ಅವರ ಕೋರಿಕೆಗಳನ್ನು ತೀರಿಸತಕ್ಕಂಥದ್ದು. ಈಗ ಕೂಡ 6th pay commission ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ, 7th pay commission ಮಾಡ್ತೀವಿ ಅಂತ ಹೇಳಿ ಇದುವರೆಗೂ ಕೂಡ ಮಾಡಿಲ್ಲ. ಬಂದು ಒಂದು ವರ್ಷ ಆಯಿತು, ಇವರು ನುಡಿದಂತೆ ನಡೆದಿಲ್ಲ. ಇವತ್ತು ಎಲ್ಲ ಕೂಡ ಸುಳ್ಳು ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಅದರಿಂದ ಈ ಚುನಾವಣೆ ಭಾರತೀಯ ಜನತಾ ಪಕ್ಷ ಪರವಾಗಿದೆ, ಭಾರತೀಯ ಜನತಾ ಪಕ್ಷ ಗೆಲ್ಲತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಎಲ್ಲ ಆರು ವಿಧಾನಸಭೆ ಕ್ಷೇತ್ರದ ಎಲ್ಲ ಏನು ಪ್ರೈವೇಟ್ ಶಾಲೆಗಳು ಅಂದರೆ ಖಾಸಗಿ ಶಾಲೆಗಳ ಮುಖ್ಯಸ್ಥರು ಬರ್ತಾ ಇದ್ದಾರೆ, ಖಾಸಗಿ ಶಾಲೆಯ ಶಿಕ್ಷಕರು ಬರ್ತಾ ಇದ್ದಾರೆ. ಸರ್ಕಾರಿ ಶಾಲೆಯ ಶಿಕ್ಷಕರು ಬರೋಕ್ಕೆ ಅದು ಕೋಡ್ ಆಫ್ ಕಾಂಡಕ್ಟ್ ಇದೆ, ಅದರಿಂದ ಅವರು ಬರಲೂಬಾರ್ದು. ಅವ್ರಿಗೆ ವಿಶೇಷವಾಗಿ SLCಯ ಏನು ಎರಡನೇ ಹಂತ ಇದು ಪರೀಕ್ಷೆ ಇರೋದ್ರಿಂದ ಅವರೂ ಪಾಠ ಪ್ರವಚನಗಳು ಮಾಡೋದ್ರಿಂದ ನಾವು ಶಾಲೆಗೆ ಹೋಗಿ ಅವ್ರನ್ನ ಮತ ಯಾಚಿಸ್ತೇವೆ. ಇದುವರೆಗೂ ಕೂಡ ಈಗಾಗಲೇ ಒಂದು ಸುತ್ತಿನ ಮತಯಾಚನೆ ಆಗಿದೆ, ಇನ್ನೂ ಒಂದು ಸುತ್ತು ಕೂಡ ಮಾಡ್ತೀವಿ. ಒಳ್ಳೆ ರೀತಿಯಲ್ಲಿ ಮುಳಬಾಗಿಲಲ್ಲಿ ಅತಿ ಹೆಚ್ಚಿನ ಮತಗಳು YN Narayanaswamy ಅವ್ರಿಗೆ ಬರ್ತದೆ.
ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಇದೆ, ಮೇಲ್ಮನೆದು. ಈ ಚುನಾವಣೆಯಲ್ಲಿ YN Narayanaswamy ಅವರು ಅಭ್ಯರ್ಥಿಯಾಗಿದ್ದಾರೆ. YN Narayanaswamy ಅವ್ರದ್ದು ಇದು ಮೂರನೇ ಬಾರಿ ಭಾಜಪದಿಂದ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಇದುವರೆಗೂ YN Narayanaswamy ಅವರ ಶಿಕ್ಷಕರ ಎಲ್ಲ ಅವಶ್ಯಕತೆಗಳ ಬಗ್ಗೆ ಹೋರಾಟಗಳು, ಅವರ ಸಮಸ್ಯೆಗಳ ಬಗ್ಗೆ ಹೋರಾಟಗಳು, ಅದಕ್ಕೆ ಎಲ್ಲ ಒಂದು ಏನು ಹೇಳ್ತಾರೆ, ಎಲ್ಲ ಫಲಿತಾಂಶಗಳು ಕೊಡಿಸಿದ್ದಾರೆ, ಎಲ್ಲ ತೀರ್ಮಾನಗಳು ಮಾಡಿದ್ದಾರೆ, ಅವ್ರಿಗಿರ್ತಕ್ಕಂಥ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಿದ್ದಾರೆ. ಅವರ ಪರವಾಗಿ ಇದುವರೆಗೂ ಚೆನ್ನಾಗಿ ನಿಂತ್ಕೊಂಡು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈ ಸಲ ಎಲೆಕ್ಷನ್ನಲ್ಲಿ ಶಿಕ್ಷಕರು ಯೋಚನೆ ಮಾಡಿ ಅವ್ರಿಗೆ ಮತ ನೀಡ್ತಾರೆ ಅಂತೇಳಿ ನಾವು ನಂಬಿದ್ದೀವಿ. ಇದುವರೆಗೂ ನಮಗೆ ತುಂಬ ಚೆನ್ನಾಗೇ ಇದೆ ಕ್ಷೇತ್ರ. ಭಾಜಪದ ಒಂದು ಬೆನ್ನೆಲುಬಿನಲ್ಲಿ YN Narayanaswamy ಅವರಿಗೆ ಶಿಕ್ಷಕರೆಲ್ಲ ಪ್ರೋತ್ಸಾಹ ಕೊಟ್ಟು ಈ ಸಲ ಗೆಲ್ಲಿಸ್ತಾರೆ ಅಂತ ನಂಬಿಕೆ ಇದೆ. ಈಗಾಗಲೇ ನಾವು ಸುಮಾರು ಸಲ ಮತಯಾಚನೆ ಮಾಡಿದ್ದೇವೆ. ಮತಯಾಚನೆ ಕಾರ್ಯಕ್ರಮ ಈಗಾಗಲೇ ನಡೆದಿದೆ. ನಾಳೆ ನಮ್ಮ ಕ್ಷೇತ್ರಕ್ಕೆ ಕೋಲಾರನಲ್ಲಿ ನಾರಾಯಣ ಕಲ್ಯಾಣ ಮಂಟಪದಲ್ಲಿ ಒಂದು ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಇಲ್ಲಿ ಎಲ್ಲ ಖಾಸಗಿ ವಿದ್ಯಾಸಂಸ್ಥೆಯವರು, ಮತದಾರರು, ಸಂಸ್ಥೆಗಳ ಕೆಲಸ ಮಾಡುವಂಥ ಮತದಾರರೆಲ್ಲ ಅಲ್ಲಿಗೆ ಬಂದು ಒಂದು ಮತಯಾಚನೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ಅವರ ಮತಯಾಚನೆಯನ್ನು ಕೇಳಿ ಮತ ನೀಡ್ತಾರೆ ಅಂತ ನಂಬಿಕೆ ಇದೆ. ಅದ್ರ ಬಗ್ಗೆ ನಾವು ಪ್ರಚಾರ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಈ 6 ಕ್ಷೇತ್ರಗಳಲ್ಲಿ ನಾವು ಗೆಲ್ತೀವಿ ಅಂತ ಒಂದು ನಂಬಿಕೆಯಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ. ನಾವು ಮತದಾರರಲ್ಲಿ ಪ್ರಾರ್ಥಿಸ್ಕೊಳ್ಳೋದಿಷ್ಟ, ಇವತ್ತಿನ ಭಾಜಪ ಸರ್ಕಾರದ ಒಂದು ವಿಚಾರಗಳು, ವಿಚಾರಧಾರೆ, ದೇಶದ ಬಗ್ಗೆ ಗೌರವ ಹಾಗೂ CONGRESS ಇನ ಒಂದು ಬೇಜವಾಬ್ದಾರಿ ರಾಜಕೀಯಕ್ಕೆ ಕಡಿವಾಣ ಹಾಕಲು, ಆಮೇಲೆ ಅವ್ರು ಮಾಡ್ತಕ್ಕಂಥ ದುರಾಡಳಿತವನ್ನು ಹತೋಟಿಯಲ್ಲಿ ಇಡಲು ಇವತ್ತು ಮೇಲ್ಮನೆ ಭಾಜಪಕ್ಕೆ ತುಂಬ ಅವಶ್ಯಕತೆ ಇದೆ. ಆದ್ದರಿಂದ ಆಗ್ನೇಯ ಕ್ಷೇತ್ರದ ಎಲ್ಲ ಮತದಾರರು YN Narayanaswamy ಅವ್ರನ್ನ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿರ್ತಕ್ಕಂಥವ್ರು ಭಾಜಪ ಒಂದು ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಭಾಜಪದ ಹಾಗೂ ದೇಶದ ಕೈಯನ್ನು ಬಲಪಡಿಸ್ತಾರೆ ಅಂತೇಳಿ ನಂಬಿ ಹಾಗೂ ಬಲಪಡಿಸಬೇಕು ಅಂತ ಪ್ರಾರ್ಥಿಸ್ತಾ ಅವರ ಮತವನ್ನು ಭಾಜಪದ ಕಾರ್ಯಕರ್ತರಿಗೆ, ಅಭ್ಯರ್ಥಿಗಳಿಗೆ ನೀಡಬೇಕು ಅಂತೇಳಿ ಪ್ರಾರ್ಥಿಸ್ತಾ ನನ್ನ ಮಾತು.
ಜೈ ಶ್ರೀರಾಮ್. ಆಗ್ನೇಯ ಕ್ಷೇತ್ರದ ಶಿಕ್ಷಕರ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಗೆ ಪೂರ್ವ ಸಭೆ ಮೀಟಿಂಗ್ಗೆ ಮಾಡ್ಬೇಕಂತ ನಮ್ಮ ವಾಸನ್ನ ತಿಳಿಸಿದ್ರು. ಮತ್ತೆ ಅದಕ್ಕೆ ನಾಳೆ ನಮ್ಮ ಹಿರಿಯರು ರಾಜ್ಯದಿಂದ ಮತ್ತೆ ಬಂದು JDS ND ಆಗಿರೋದ್ರಿಂದ ನಮ್ಮ ಕುಮಾರಸ್ವಾಮಿನೂ ಬರ್ತಾ ಇದ್ದಾರೆ. ಮತ್ತೆ ಅದಕ್ಕೆ ಹೆಂಗ್ ಮಾಡ್ಬೇಕು, ಮತ್ತೆ ಇಲ್ಲಿಂದ ಹೆಂಗ್ ಕರ್ಕೊಂಡು ಹೋಗ್ಬೇಕು ನಮ್ಮ ಶಿಕ್ಷಕರನ್ನ, ಮತ್ತೆ ನಮ್ಮ ಲೀಡರ್ಗಳು ಯಾರ್ಯಾರು ಅಂದ್ರೆ ಪ್ರಮುಖರೇ ಅಲ್ಲಿಗೆ ಹೋಗ್ಬೇಕು, ಮತ್ತೆ ಆದಷ್ಟು ನಾವು ಶಿಕ್ಷಕರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಮಾಹಿತಿ ತಿಳಿಸಿದ್ದಾರೆ. ಅದಕ್ಕೆ ನಾವು ಇದ್ ಮಾಡಿದ್ವಿ. 6ರಲ್ಲಿ 6 ಆಗ್ನೇಯ ಕ್ಷೇತ್ರದ ಶಿಕ್ಷಕರಲ್ಲಿ ಗೆಲ್ತೀವಿ. ಅದರಲ್ಲಿ ನಮ್ಮ YN Narayana Swamy ಇದಾರಲ್ಲ, ಇವು 3 ಸಲ ಗೆದ್ದಿದ್ದಾರೆ. 3 ಸಲ ಯಾಕೆ ಗೆದ್ದಿದ್ದಾರೆ ಅಂದ್ರೆ ಅವ್ರು ಮಾಡಿರೋ ಕೆಲಸ ನೋಡಿ ಎಲ್ಲ 3 ಸಲ, ಒಂದು ಸಲ ಗೆದ್ರೇನೆ ಇನ್ನೊಂದ್ ಸಲಿಗೆ ಈ ಕಾಲದಲ್ಲಿ ಗೆಲ್ಲೋದ್ ಕಷ್ಟ. ಅಂತದ್ರಲ್ಲಿ 3 ಸಲ ಗೆದ್ದಿದ್ದಾರೆ ಅಂದ್ರೆ ಅವ್ರು ಆ ತರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರಲ್ಲಿ ಎಲ್ಲ ನಮ್ಮ ಗುರುಗಳು ಓಟ್ ಹಾಕೋದು, ಯಾಕಂದ್ರೆ ಅವರು ಮಕ್ಕಳಿಗೆ ಹೇಳ್ಕೊಡೋ ಗುರುಗಳು, ಯಾಕಂದ್ರೆ ಅವ್ರು ಆ ಸ್ಥಾನದಲ್ಲಿ ಥಿಂಕ್ ಮಾಡ್ತಾರೆ. ಯಾಕಂದ್ರೆ ಇವಾಗ ನಮ್ಮ ಮೋದಿ ವಿಶ್ವ ನಾಯಕ 3ನೇ ಸಲ ಹೆಂಗೆ 100% ಗೆಲ್ತೀವಿ, ಅದೇ ರೀತಿಯಲ್ಲಿ YN 4ನೇ ಸರಿ ಗೆಲ್ತಾರೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.